ಆಹಾ, ಸ್ನೇಹ ಅಂದರೆ ಹೀಗಿರ್ಬೇಕ್ರಿ ಅಂತ ನಾವು ಅಂದ್ಕೊಳ್ಳೋ ಟೈಮಲ್ಲೇ ಅವರಿಬ್ಬರ ಮಧ್ಯೆ ಬಿರುಕು ಬಿಟ್ಟಿದೆ. ಈಗ ಅವರಿಬ್ಬರು ಹಾವು ಮುಂಗುಸಿಗಳ ಥರ ಕಿತ್ತಾಡ್ತಾ ಇದ್ದಾರೆ. ಇಡೀ ಅಮೆರಿಕ ಈ ಬಗ್ಗೆ ಮಾತಾಡ್ತಾ ಇದೆ. ಏನಾಯಿತು ಹಾಗಾದರೆ? ಅವರು ನೇರ ನೇರ ಟ್ರಂಪ್ ಅವರ ವೋಟರ್ಗಳಿಗೆ ಟಾರ್ಗೆಟ್ ಮಾಡಿದ್ದಾರೆ. ಇದಕ್ಕೆ ಮಸ್ಕ್ ಬಳಸಿಕೊಂಡ ಅಸ್ತ್ರ ಯಾವುದು ಗೊತ್ತಾ? ಅದುವೇ Epstein Files. ಏನಿದು Epstein Files? ಅಕಸ್ಮಾತ್ ಎಪ್ಸ್ಟೀನ್ ಫೈಲ್ನಲ್ಲಿ ಟ್ರಂಪ್ ಹೆಸರು ಇದೆ ಅಂತ ಗೊತ್ತಾದರೆ ಟ್ರಂಪ್ ಅಧ್ಯಕ್ಷ ಸ್ಥಾನವನ್ನು ಕಳೆದುಕೊಳ್ಳುವ ಚಾನ್ಸ್ ಕೂಡ ಇದೆ. ಆಲ್ಮಾ ಮೀಡಿಯಾ ಸ್ಕೂಲ್ನ ಆರು ತಿಂಗಳ ಪ್ರಾಯೋಗಿಕ ಪತ್ರಿಕೋದ್ಯಮ ತರಬೇತಿಗೆ ಅಡ್ಮಿಷನ್ ಆರಂಭ. ನ್ಯೂಸ್ ಆಂಕರಿಂಗ್, ವರದಿಗಾರಿಕೆ, R J, V J, camera work, editing ಇತ್ಯಾದಿ ಪ್ರತಿನಿತ್ಯ ಪ್ರಾಯೋಗಿಕ ಕಲಿಕೆ, ಮಾಧ್ಯಮ ಪರಿಣಿತರಿಂದ ಉಪನ್ಯಾಸ. ಆಸಕ್ತರು ಸಂಪರ್ಕಿಸಿ. ಸ್ನೇಹಿತರೆ ನಮಸ್ಕಾರ, gaurish akki studio YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಸ್ನೇಹಿತರೆ, ನೀವು ರೆಬೆಲ್ ಸ್ಟಾರ್ ಅಂಬರೀಷ್ ಮತ್ತು ಸಾಹಸಿಂಹ ವಿಷ್ಣುವರ್ಧನ್ ಅವರು ಜೊತೆಯಾಗಿ ನಟಿಸಿರುವಂತಹ ದಿಗ್ಗಜರು ಅನ್ನೋ ಸಿನಿಮಾನ ನೋಡಿರಬಹುದು ಮತ್ತು ಹಾಡನ್ನು ಕೇಳಿರಬಹುದು. ಆ ಸಿನಿಮಾದಲ್ಲಿ ಇವರಿಬ್ಬರ ಫ್ರೆಂಡ್ಶಿಪ್ಪನ್ನು ಬಹಳ ಬ್ಯೂಟಿಫುಲ್ ಆಗಿ ತೋರಿಸಿದ್ದಾರೆ. ಕುಚುಕು ಕುಚುಕು ಹಾಡು ನಿಮಗೆ ಗೊತ್ತಿರುತ್ತೆ. ಅಂಬರೀಷ್ ಮತ್ತು ವಿಷ್ಣುವರ್ಧನ್ ಅವರು ಬರೀ ರೀಲ್ಸ್ನಲ್ಲ, ರಿಯಲ್ ಆಗು ಕೂಡ ಅವರು ತುಂಬ ಫ್ರೆಂಡ್ಸ್ ಆಗಿದ್ದರು. ತುಂಬ ತುಂಬ ಅದ್ಭುತವಾದ ಸ್ನೇಹ ಅವ್ರದ್ದು. ಇಂಥ ನೂರಾರು ಸಿನಿಮಾಗಳು ನೋಡಿದ್ದೀವಿ. ಸ್ನೇಹ, ಫ್ರೆಂಡ್ಶಿಪ್ ಅಥವಾ ದೋಸ್ತಿ ಎಲಿಮೆಂಟ್ನ ನೋಡಿ ನಾವು ಇಷ್ಟಪಟ್ಟಿದ್ದೀವಿ. ಸ್ನೇಹದಲ್ಲಿ ಬಿರುಕು ಬಿಟ್ಟಾಗ ಏನಾಗುತ್ತೆ ಅನ್ನೋದನ್ನು ಕೂಡ ನಾವು ನೋಡಿದ್ದೀವಿ. ಸ್ನೇಹಿತರೆ, ಇದು ನಮ್ಮ ಸಿನಿಮಾಗಳ ಮಾತಾಯಿತು. ಆದರೆ ಇದೇ ರೀತಿ ನಿಜ ಜೀವನದಲ್ಲಿ ಕೂಡ ಅದ್ಭುತವಾದ ಸ್ನೇಹವನ್ನು ಹೊಂದಿದ್ದಂಥ ಇಬ್ಬರು ವ್ಯಕ್ತಿಗಳ ವಿರಸದ ಕಥೆಯನ್ನು ಇವತ್ತು ಹೇಳಕ್ಕೆ ಹೊರಟಿದ್ದೀನಿ. ಅದು ಯಾರು ಅಂದರೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಮತ್ತು ಟೆಸ್ಲಾ ಕಂಪನಿಯ ಮಾಲೀಕ Elon Musk. Trump ಅವರ ಎರಡನೇ ಅವಧಿಯ ಸರ್ಕಾರದ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ, ಅಂದರೆ ಈಗಿನ ಸರ್ಕಾರದ ಪ್ರತಿಯೊಂದು ಕಾರ್ಯಕ್ರಮಗಳಲ್ಲಿ, ಮೀಟಿಂಗ್ಗಳಲ್ಲಿ, ಅಷ್ಟೇ ಯಾಕೆ ಟ್ರಂಪ್ ಅವರ ಅಧ್ಯಕ್ಷೀಯ ಟೇಬಲ್ ಮೇಲೆ ಮಸ್ಕ್ ಅವರ ಮಗ ಆಟ ಆಡಿದ್ದು ಕೂಡ ಜಗತ್ತು ನೋಡಿದೆ. ಆಹಾ, ಸ್ನೇಹ ಅಂದರೆ ಹೀಗಿರ್ಬೇಕ್ರಿ ಅಂತ ನಾವು ಅಂದ್ಕೊಳ್ಳೋ ಟೈಮಲ್ಲೇ ಅವರಿಬ್ಬರ ಮಧ್ಯೆ ಬಿರುಕು ಬಿಟ್ಟಿದೆ. ಈಗ ಅವರಿಬ್ಬರು ಹಾವು ಮುಂಗುಸಿಗಳ ಥರ ಕಿತ್ತಾಡ್ತಾ ಇದ್ದಾರೆ. ಇಡೀ ಅಮೆರಿಕ ಈ ಬಗ್ಗೆ ಮಾತಾಡ್ತಾ ಇದೆ. ಏನಾಯಿತು ಹಾಗಾದರೆ? ದೃಷ್ಟಿ ಬಿತ್ತ ಅನ್ನೋದು ತುಂಬ ಭೋಳೆ ಪ್ರಶ್ನೆ. ಯಾರಾದರೂ ಕಿವಿ ಚುಚ್ಚಿದ್ರ ಇವ್ರಿಗೆ? ಏನಾದರೂ ಯಾರಾದರೂ ಹುಳಿ ಹಿಂಡಿದ್ರಾ ಅಥವಾ ಬೇರೆ ಕಾರಣಗಳಿದೆಯಾ? ಅದನ್ನು ಅರ್ಥ ಮಾಡ್ಕೋಬೇಕು ಅಂದರೆ ಎರಡು ಸಾವಿರದ ಇಪ್ಪತ್ತೈದು ಫೆಬ್ರವರಿ ಎಂಟಕ್ಕೆ Elon Musk ಒಂದು ಟ್ವೀಟ್ ಮಾಡ್ತಾರೆ. ಆ ಟ್ವೀಟ್ ಹೇಗಿದೆ ನೋಡಿ. I love Donald Trump as much as a straight man can love another man. ಅಂದರೆ ಒಂದು ಸೋದರನ ರೀತಿಯಲ್ಲಿ ನಾನು ಟ್ರಂಪ್ ಅವ್ರನ್ನ ಪ್ರೀತಿಸ್ತೀನಿ ಅಂತ Elon Musk ಟ್ವೀಟ್ ಮಾಡಿದರು. ಅದೇ Elon Musk ಈಗ ಮತ್ತೊಮ್ಮೆ ಟ್ವೀಟ್ ಮಾಡಿದ್ದಾರೆ. ಏನಂತ ಮಾಡಿದ್ದಾರೆ ನೋಡಿ. In gratitude, without me Trump would have lost the elections. Dems would control the House and the Republicans would be fifty one forty nine in the Senate. ಅಂದರೆ ನಾನಿರದೇ ಇದ್ದರೆ ಟ್ರಂಪ್ ಅಧ್ಯಕ್ಷೀಯ ಚುನಾವಣೆ ಗೆಲ್ತಾ ಇರಲಿಲ್ಲ, ಡೆಮೊಕ್ರಾಟ್ಸ್ ಹೌಸನ್ನು ಕಂಟ್ರೋಲ್ ಮಾಡ್ತಾ ಇದ್ದು, ರಿಪಬ್ಲಿಕನ್ಸ್ಗೆ ತುಂಬ ಕಡಿಮೆ ಸ್ಥಾನ ಬರ್ತಾ ಇತ್ತು ಅನ್ನೋ ಮಾತನ್ನ ಮಸ್ಕ್ ತಮ್ಮ ಟ್ವೀಟ್ನಲ್ಲಿ ಹೇಳಿದ್ದಾರೆ. ಹಾಗಾದರೆ ಹುಟ್ಟುವಂಥ ಪ್ರಶ್ನೆ ಒಂದೇ, ಕೇವಲ ನಾಲ್ಕು ತಿಂಗಳಲ್ಲಿ ಏನಾಯಿತು? What went wrong? ಏನು ಈ ವೈರತ್ವಕ್ಕೆ ಕಾರಣ? ಟ್ರಂಪ್ ಅಧ್ಯಕ್ಷ ಸ್ಥಾನವನ್ನು ಕಳೆದುಕೊಳ್ಳಲಿದ್ದಾರೆಯೇ ಅನ್ನೋದೊಂದು ಪ್ರಶ್ನೆ. ಆದರೆ ಈ ಜಗಳದಲ್ಲಿ ಭಾರತಕ್ಕೂ ನಷ್ಟ ಇದೆಯಾ?
ಅಥವಾ ಭಾರತೀಯರಿಗೆ ಈ ಜಗಳದಲ್ಲಿ ಏನಿದೆ ಪಾಲು? ಈ ಎಲ್ಲವನ್ನು ನೋಡೋಣ ಇವತ್ತಿನ ವಿಡಿಯೋನಲ್ಲಿ. ಬನ್ನಿ. ಇವತ್ತಿನ ವಿಡಿಯೋ ಸ್ಪಾನ್ಸರ್ ಮಾಡಿದ್ದು ಕ್ಯೂ ಪ್ರಚಾರ ಅನ್ನುವಂಥ Bangalore based digital marketing company. ನಿಮ್ಮ ಡಿಜಿಟಲ್ ಪ್ರಮೋಷನನ್ನು ಮಾಡ್ಸೋಕ್ಕೆ, ನಿಮ್ಮ ಆನ್ಲೈನ್ ಬೂಸ್ಟ್ ಮಾಡೋಕ್ಕೆ, ಲೀಡ್ ಜನರೇಟ್ ಮಾಡೋಕ್ಕೆ, ವೆಬ್ಸೈಟ್ ಡಿಸೈನ್ ಡೆವಲಪ್ಮೆಂಟ್ ಮಾಡೋಕ್ಕೆ ಎಲ್ಲದಕ್ಕೂ ಕೂಡ ಈ ಕಂಪನಿ ಸಹಾಯ ಮಾಡುತ್ತೆ. ಆಸಕ್ತರು ಸಂಪರ್ಕಿಸಿ. ಒಂದೆಡೆ ಜಗತ್ತಿನ ಅತ್ಯಂತ ಪವರ್ಫುಲ್ ವ್ಯಕ್ತಿ, ಇನ್ನೊಂದೆಡೆ ಜಗತ್ತಿನ ಅತ್ಯಂತ ಶ್ರೀಮಂತ ವ್ಯಕ್ತಿ. ಅದು ಎರಡು ಸಾವಿರದ ಇಪ್ಪತ್ನಾಲ್ಕರ ಅಮೆರಿಕ ಚುನಾವಣೆ. ಒಂದು ಕಡೆ ಡೆಮೊಕ್ರೆಟಿಕ್ ಪಕ್ಷದ ಕಮಲಾ ಹ್ಯಾರಿಸ್, ಇನ್ನೊಂದೆಡೆ ರಿಪಬ್ಲಿಕನ್ ಪಕ್ಷದ ಡೊನಾಲ್ಡ್ ಟ್ರಂಪ್. ಅಖಾಡ ಸಾಕಷ್ಟು ಕಾವೇರಿತ್ತು, ಹಣಾಹಣಿ ತುಂಬ ಜೋರಾಗಿತ್ತು. ಈ ಸಂದರ್ಭದಲ್ಲಿ ಆ ಚುನಾವಣೆಯ ಸ್ವರೂಪವನ್ನು ಬದಲಾಯಿಸಿದ್ದು ಒಬ್ಬ ವ್ಯಕ್ತಿ, ಆತನೇ Elon Musk. Elon Musk ಅಂದ್ರೆ ನಿಮಗೆ ಗೊತ್ತಿರುತ್ತೆ, ಈತ ಟೆಸ್ಲಾ, ಸ್ಪೇಸ್ ಎಕ್ಸ್, ಎಕ್ಸ್ ಅಂದರೆ ಈ ಹಿಂದಿನ ಟ್ವಿಟರ್, ಕನ್ಸ್ಟ್ರಕ್ಷನ್ ಕಂಪನಿಯಾದ ಬೋರಿಂಗ್ ಕಂಪನಿ, ನ್ಯೂರಾಲಿಂಕ್, ಎಕ್ಸ್ ಎ ಐ ಹೀಗೆ ಹಲವು ಕಂಪನಿಗಳ ಸ್ಥಾಪಕ, ಜಗತ್ತಿನ ಅತ್ಯಂತ ಶ್ರೀಮಂತ ವ್ಯಕ್ತಿ. ಈ ವ್ಯಕ್ತಿ Elon Musk ಈ ಅಧ್ಯಕ್ಷ ಚುನಾವಣೆಯ ಸಂದರ್ಭದಲ್ಲಿ ಮಾಡಿದ್ದೇನು, ಟ್ರಂಪ್ಗೆ ಯಾವ ರೀತಿ ಸಹಾಯ ಮಾಡಿದ್ರು, ಬನ್ನಿ ನೋಡೋಣ. ಮಸ್ಕ್ ತಮ್ಮ ಪೊಲಿಟಿಕಲ್ ಆಕ್ಟಿವಿಟಿಯ ಗುಂಪಾದ ಪಿ ಎ ಸಿ ಮೂಲಕ, ಅಂದರೆ ಪೊಲಿಟಿಕಲ್ ಆಕ್ಷನ್ ಕಮಿಟಿಯ ಮೂಲಕ ಟ್ರಂಪ್ನ ಚುನಾವಣಾ ಪ್ರಚಾರಕ್ಕೆ ದೊಡ್ಡ ಮೊತ್ತದ ಹಣಕಾಸಿನ ನೆರವು ನೀಡ್ತಾರೆ. ಫೆಡರಲ್ ಎಲೆಕ್ಷನ್ ಕಮಿಷನ್ನ ವರದಿಯ ಪ್ರಕಾರ ಮಸ್ಕ್ ಸುಮಾರು ಇನ್ನೂರ ಐವತ್ತರಿಂದ ಇನ್ನೂರ ಎಂಬತ್ತೆಂಟು ಮಿಲಿಯನ್ ಡಾಲರ್ಗಳಷ್ಟು ಹಣವನ್ನು ಟ್ರಂಪ್ ಮತ್ತು ಇತರೆ ರಿಪಬ್ಲಿಕನ್ ಅಭ್ಯರ್ಥಿಗಳಿಗೆ ದೇಣಿಯಾಗಿ ನೀಡ್ತಾರೆ. ಈ ಹಣವನ್ನು ಮತದಾರರನ್ನು ಒಲಿಸುವ ಕಾರ್ಯಕ್ರಮಗಳಿಗೆ, ಜಾಹೀರಾತುಗಳಿಗೆ ಮತ್ತು ಸ್ವಿಂಗ್ ರಾಜ್ಯಗಳಾದ ಪೆನ್ಸಿಲ್ವೇನಿಯಾ, ಜಾರ್ಜಿಯಾ, ಮಿಚಿಗನ್ ಮತ್ತು ಇತರೆಡೆ ಮತದಾರನ ಗುರುತಿಸಿ ಒಟ್ಟುಗೂಡಿಸುವ ಕಾರ್ಯಕ್ರಮಕ್ಕೆ ಬಳಸಲಾಯಿತು. ಸ್ವಿಂಗ್ ರಾಜ್ಯ ಅಂದರೆ ಏನು ಅಂದರೆ ಯಾರಿಗೆ ವೋಟ್ ಮಾಡಬೇಕು ಅನ್ನೋದನ್ನು ಡಿಸೈಡ್ ಮಾಡದೇ ಇರುವಂಥ ರಾಜ್ಯಗಳು, ಅಲ್ಲಿ ಅತಿ ಹೆಚ್ಚು ಹಣವನ್ನು ಬಳಕೆ ಮಾಡಲಾಯಿತು. ಇನ್ನು ಹಳೆಯ ಟ್ವಿಟರ್ನು ಖರೀದಿ ಮಾಡಿದ್ದ ಮಸ್ಕ್ ಅದನ್ನು ಎಕ್ಸ್ ಅಂತ ಮರುನಾಮಕರಣ ಮಾಡಿದ್ರು. ಈ ಒಂದು ಸಾಮಾಜಿಕ ಜಾಲತಾಣದ ಮೂಲಕ ಕೂಡ ಟ್ರಂಪ್ ಪರವಾಗಿ ವ್ಯಾಪಕ ಪ್ರಚಾರ ಕೈಗೊಳ್ತಾರೆ. ಸ್ವತಃ ಇನ್ನೂರು ಮಿಲಿಯನ್ಗಿಂತಲೂ ಹೆಚ್ಚು ಫಾಲೋವರ್ಗಳನ್ನು ಹೊಂದಿರುವ ಮಸ್ಕ್ ಎಕ್ಸ್ನಲ್ಲಿ ಟ್ರಂಪ್ಗೆ ಬೆಂಬಲವಾಗಿ ಪೋಸ್ಟ್ ಮಾಡ್ತಾರೆ. ಇದಷ್ಟೇ ಅಲ್ಲ, ಅಮೆರಿಕದ ವಾಷಿಂಗ್ಟನ್ ಡಿ ಸಿಯಲ್ಲಿ ಜನಾಂಗೀಯ ದಾಳಿ ಮತ್ತು ಪ್ರಚೋದನಕಾರಿ ಟ್ವೀಟ್ಗಳಿಂದ ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿನಲ್ಲಿ ಬ್ಲಾಕ್ ಆಗಿದ್ದ ಟ್ರಂಪ್ ಅವರ ಟ್ವಿಟರ್ ಅಕೌಂಟನ್ನು ಮತ್ತೆ ಆಕ್ಟಿವ್ ಮಾಡ್ತಾರೆ. ಟ್ರಂಪ್ ಅವರ ಟ್ವೀಟ್ಗಳು ಹೆಚ್ಚೆಚ್ಚು ಜನರಿಗೆ ತಲುಪಿಸುವ ಸಲುವಾಗಿ ಎಕ್ಸ್ನ ಅಲ್ಗಾರಿದಮ್ ಕೂಡ ಸೆಟ್ ಮಾಡಿರ್ತಾರೆ ಅಂತ ಕೂಡ ಹೇಳಲಾಗುತ್ತೆ. ಜೊತೆಗೆ ಟ್ರಂಪ್ ಅವರ ಚುನಾವಣಾ ರ್ಯಾಲಿಗಳಲ್ಲಿ ಭಾಗವಹಿಸ್ತಾರೆ. ವಿಶೇಷವಾಗಿ ಟ್ರಂಪ್ ಮೇಲೆ ದಾಳಿ ನಡೆದ ಸ್ಥಳದಲ್ಲಿಯೇ ಭಾಗವಹಿಸಿ ಟ್ರಂಪ್ಗೆ ಬೆಂಬಲವಾಗಿ ನಿಲ್ತಾರೆ. ಜೊತೆಗೆ ಟ್ರಂಪ್ ಅವರಿಗೆ ಅನ್ಅಫಿಷಿಯಲ್ ಅಡ್ವೈಸರ್ ಆಗಿ, ಅಂದರೆ ಪಾಲಿಸಿ ಅಡ್ವೈಸರ್ ಆಗಿ ಕೆಲಸ ಮಾಡ್ತಾರೆ. ವಿಶೇಷವಾಗಿ ಸರ್ಕಾರಿ ಖರ್ಚು ಕಡಿತ ಮತ್ತು ನಿಯಮಗಳ ಸರಳೀಕರಣದಂಥ ವಿಷಯಗಳಲ್ಲಿ ಸಲಹೆ ನೀಡ್ತಾರೆ. ಟ್ರಂಪ್ ಗೆದ್ದ ನಂತರ ಮಸ್ಕ್ ಅವರನ್ನು, ಅಂದರೆ Elon Musk ಅವರನ್ನು Department of Government Efficiency D O G E ಈ ಘಟಕದ ನಾಯಕರನ್ನಾಗಿ, ಅಂದರೆ ಲೀಡರ್ ಆಗಿ ಮಾಡಲಾಗುತ್ತೆ. ಇದು ಫೆಡರಲ್ ಸರ್ಕಾರದ ಖರ್ಚು ಮತ್ತು ಗಾತ್ರವನ್ನು ಕಡಿಮೆ ಮಾಡುವ ಉದ್ದೇಶವನ್ನು ಹೊಂದಿರುತ್ತೆ. ಸೊ ಇಷ್ಟೆಲ್ಲ ಮಾಡಿರುವಂಥ ಮಸ್ಕ್ ಅವರ ಋಣವನ್ನು ಟ್ರಂಪ್ ಮರ್ತು ಬಿಟ್ರ?
ಇವ್ರ ಮಧ್ಯೆ ಯಾಕೆ ಬಿರುಕು ಬಿಡ್ತು? ಬನ್ನಿ ನೋಡೋಣ. ಸ್ನೇಹಿತರೆ, ಮೂಲತಃ ರಾಜಕೀಯ ಅನ್ನೋದೊಂದು ಹಣದ ಆಟ. ಅದು ಭಾರತ ಆದರೂ ಅಷ್ಟೇ, ಅಮೆರಿಕ ಆದರೂ ಅಷ್ಟೇ. ಅಲ್ಲಿ ಅಥವಾ ಇಲ್ಲಿ ಯಾರೇ ಆಗಲಿ ಯಾರಿಗೂ ಪುಕ್ಸಟ್ಟೆ ಹಣ ಕೊಡೋದಿಲ್ಲ. ಅದರಲ್ಲೂ ಒಂದು ಚುನಾವಣೆ ಹಿಂದೆ ಇಷ್ಟೊಂದು ಕೋಟಿ ಹಣ ಸುರಿತಾರೆ ಅಂದರೆ ಅದರ ಹಿಂದೆ ಏನು ಲಾಭ ಇದೆ, ಈ ಪರ್ಟಿಕ್ಯುಲರ್ ವ್ಯಕ್ತಿ ಗೆದ್ದರೆ ನನಗೇನು ಲಾಭ ಮಾಡ್ತಾನೆ ಅನ್ನೋ ಒಂದು ಲೆಕ್ಕಾಚಾರ ಇರುತ್ತೆ. ಇಲ್ಲಿ ಮಸ್ಕ್ ಕೂಡ ಅದೇ ಲೆಕ್ಕಾಚಾರ ಹಾಕಿದ್ದು. ತಮ್ಮ ಬಿಸ್ನೆಸ್ಗಳಿಗೆ ಟ್ರಂಪ್ ಸರ್ಕಾರ ಭಾರೀ ಪ್ರಮಾಣದ ಲಾಭ ಮಾಡಿಕೊಡುತ್ತೆ ಅಂತ ಮಸ್ಕ್ ಯೋಚನೆ ಮಾಡಿದ್ರು. ಆದರೆ ಟ್ರಂಪ್ ಕೊಟ್ಟಿದ್ದು ಬಿಗ್ ಶಾಕ್ ಅನ್ನ. ಆ ಶಾಕ್ ಯಾವುದರ ಮೂಲಕ? ಒಂದು ಬಿಲ್ ಮೂಲಕ. ಆ ಬಿಲ್ಲೇ ಬಿಗ್ ಬ್ಯೂಟಿಫುಲ್ ಬಿಲ್. ಏನಿದು ಬಿಗ್ ಬ್ಯೂಟಿಫುಲ್ ಬಿಲ್? ಇದು ಡೊನಾಲ್ಡ್ ಟ್ರಂಪ್ ಸರ್ಕಾರದ ಎರಡನೇ ಅವಧಿಯ ಅತ್ಯಂತ ಪ್ರಮುಖ ಮಸೂದೆ. One Big Beautiful Bill Act ಒಂದು ವಿಶಾಲವಾದ ತೆರಿಗೆ ಮತ್ತು ಖರ್ಚಿನ ಬಿಲ್ ಆಗಿದೆ. ಇದು ಎರಡು ಸಾವಿರದ ಇಪ್ಪತ್ತೈದು ಮೇ ಇಪ್ಪತ್ತೆರಡನೇ ತಾರೀಕಿನಂದು ಯು ಎಸ್ ಹೌಸ್ ಆಫ್ ರೆಪ್ರೆಸೆಂಟೇಟಿವ್ಸ್ನಲ್ಲಿ ಬಹುಮತದಿಂದ ಅಂಗೀಕರಿಸಲ್ಪಟ್ಟಿದೆ. ಈಗ ಇದು ಸೆನೆಟ್ನಲ್ಲಿ ಚರ್ಚೆಯಲ್ಲಿದೆ. ಅಂದರೆ ನಮ್ಮಲ್ಲಿ ಲೋಕಸಭೆ ಮತ್ತು ರಾಜ್ಯಸಭೆ ಇದ್ದ ಹಾಗೆ. ಹಾಗಾದರೆ ಈ ಬಿಲ್ ಯಾವೆಲ್ಲ ಅಂಶಗಳನ್ನ ಒಳಗೊಂಡಿದೆ, ಮಸ್ಕ್ ಅವರ ಮೇಲೆ ಇದು ಹೇಗೆ ಪರಿಣಾಮ ಬೀರುತ್ತೆ, ಭಾರತದ ಮೇಲೂ ಪರಿಣಾಮ ಬೀರುತ್ತಾ? ಬನ್ನಿ ನೋಡೋಣ. ತಮ್ಮ ಮೊದಲ ಅವಧಿಯಲ್ಲಿ ಅಂದರೆ ಎರಡ್ ಸಾವಿರದ ಹದಿನೇಳನೇ ಇಸ್ವಿಯಲ್ಲಿ ಜಾರಿಗೆ ತಂದಿದ್ದ ತೆರಿಗೆ ಕಡಿತಗಳನ್ನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಟ್ರಂಪ್ ಮತ್ತೆ ವಿಸ್ತರಿಸ್ತಾ ಇದ್ದಾರೆ. ಈ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಅಮೆರಿಕದ ನಾಗರಿಕರ ತೆರಿಗೆಯನ್ನು ಕಡಿತಗೊಳಿಸಲು ತಂದಿರುವ ಮಸೂದೆಯಾಗಿದೆ. ಇದು ಸೋಷಿಯಲ್ ಸೆಕ್ಯೂರಿಟಿ ಇನ್ಕಮ್ ಮತ್ತು ಓವರ್ ಟೈಮ್ ವೇತನದ ಮೇಲಿನ ತೆರಿಗೆಗಳನ್ನ ತೆಗೆದು ಹಾಕೋದಾಗಿದೆ. ಗಡಿ ಭದ್ರತೆ, ವಲಸಿಗರನ್ನ ಗಡಿಪಾರು ಮಾಡುವುದು ಇನ್ನಿತರ ವಿಚಾರಗಳಿಗಾಗಿ ಮುನ್ನೂರ ಐವತ್ತು ಬಿಲಿಯನ್ ಡಾಲರ್ ಹಣವನ್ನು ಮೀಸಲಿಡಲು ಈ ಮಸೂದೆ ಅನುವು ಮಾಡಿಕೊಡುತ್ತೆ. ಇದರೊಂದಿಗೆ ಮೆಡಿಕೇರ್, ಫುಡ್ ಸ್ಟ್ಯಾಂಪ್ ಮತ್ತು ಶಿಕ್ಷಣ ಕಾರ್ಯಕ್ರಮಗಳಿಗೆ ಸರ್ಕಾರದಿಂದ ಮಾಡುವಂಥ ಧನ ಸಹಾಯವನ್ನು ಕಡಿತಗೊಳಿಸಲು ಈ ಆಕ್ಟ್ ಹೇಳುತ್ತೆ. ಇಲ್ಲಿ ಪ್ರಶ್ನೆ ಹುಟ್ಟೋದು ಹೀಗೆ, ಬಹುತೇಕ ಅಂಶಗಳು ಅಮೆರಿಕದ ನಾಗರಿಕರಿಗೆ ಸಹಾಯ ಮಾಡುವಂಥ ಅಂಶಗಳಿವೆ. ಹಾಗಾದರೆ ಮಸ್ಕ್ಗೆ ಯಾಕೆ ಬೇಜಾರಾಗಬೇಕು? ಸ್ನೇಹಿತರ, ಮುಖ್ಯ ಕಾರಣ ಬೇರೆ ಇದೆ. ಆದರೆ ಮೇಲ್ನೋಟಕ್ಕೆ ನಮಗೆ ಸರಿ ಅನಿಸುವಂಥ ಒಂದು ಕಾರಣ ಇದೆ. ಅದು ಏನಂದರೆ, ಡಿ ಒ ಜಿ ಅಂತ ಒಂದು ಯೂನಿಟನ್ನು ಸ್ಥಾಪನೆ ಮಾಡಿದ್ರು ಟ್ರಂಪ್. ಇದರ ಹೆಡ್ ಮಸ್ಕ್ ಆಗಿದ್ರು. ಇದು ಸರ್ಕಾರದ ಖರ್ಚನ್ನು ಕಡಿಮೆ ಮಾಡಲು ರೂಪುಗೊಂಡ ಸರ್ಕಾರದ ಸಂಸ್ಥೆ ಆಗಿತ್ತು. ಇದುವೇ ಡಿಪಾರ್ಟ್ಮೆಂಟ್ ಆಫ್ ಗವರ್ಮೆಂಟ್ ಎಫಿಷಿಯನ್ಸಿ. ಸರ್ಕಾರದ ಖರ್ಚನ್ನು ಒನ್ ಟ್ರಿಲಿಯನ್ನಷ್ಟು ಕಡಿಮೆ ಮಾಡುವ ಗುರಿಯನ್ನು ಇದು ಹೊಂದಿತ್ತು. ಆದರೆ ಈ ಮಸೂದೆ ಡಿಫಿಷಿಯನ್ಸಿಯನ್ನು ಜಾಸ್ತಿ ಮಾಡ್ತಾ ಇದೆ, ಅಂದರೆ ಖರ್ಚನ್ನು ಜಾಸ್ತಿ ಮಾಡ್ತಾ ಇದೆ. ಎಷ್ಟು ಖರ್ಚನ್ನು ಜಾಸ್ತಿ ಮಾಡ್ತಾ ಇದೆ? ಎರಡು ಪಾಯಿಂಟ್ ಮೂರರಿಂದ ಐದು ಟ್ರಿಲಿಯನ್ ಡಾಲರ್ನಷ್ಟು ಹಣವನ್ನು ಖರ್ಚು ಮಾಡಲು ಇದು ಅವಕಾಶ ಮಾಡಿಕೊಡುತ್ತೆ. ಇದು ಡಿ ಒ ಜಿ ಇ ಘಟಕದ ಗುರಿಗೆ ವಿರುದ್ಧವಾಗಿತ್ತು. ಹೀಗಾಗಿ ಮಸ್ಕ್ ಮುನಿಸ್ಕೊಂಡ್ರ? ಮೇಲ್ನೋಟಕ್ಕೆ ಹೌದು, ಆದರೆ ನಿಜವಾದ ಕಾರಣ ಇದಲ್ಲ. ಹಾಗಾದ್ರೆ ನಿಜವಾದ ಕಾರಣ ಏನು? ಅದುವೇ ಇ ವಿ ಅಂದರೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಮೇಲಿನ ತೆರಿಗೆ ಕ್ರೆಡಿಟ್ಗಳನ್ನ ಕಡಿತಗೊಳಿಸೋದು. ನಿಮಗೆ ಮೊದಲೇ ಹೇಳಿದ ಹಾಗೆ ಎಲಾನ್ ಮಸ್ಕ್ ಅವರ ಟೆಸ್ಲಾ ಕಂಪನಿ ಎಲೆಕ್ಟ್ರಿಕ್ ವೆಹಿಕಲ್ಗಳನ್ನ ತಯಾರು ಮಾಡುತ್ತೆ. ಈ ಮೊದಲು ಇದ್ದ ಬಿಡೆನ್ ಸರ್ಕಾರ ಇನ್ಫ್ಲೇಷನ್ ರಿಡಕ್ಷನ್ ಆಕ್ಟ್ ನಡಿಯಲ್ಲಿ ಎಲೆಕ್ಟ್ರಿಕ್ ವಾಹನಗಳಿಗೆ ಭಾರೀ ತೆರಿಗೆ ಕಡಿತ ಘೋಷಣೆ ಮಾಡಿತ್ತು. ಈ ಪ್ರಕಾರ ಹೊಸ ಎಲೆಕ್ಟ್ರಿಕ್ ವೆಹಿಕಲ್ಗೆ ಏಳು ಸಾವಿರದ ಐದುನೂರು ಡಾಲರ್, ಬಳಕೆಯಾದ ಎಲೆಕ್ಟ್ರಿಕ್ ವೆಹಿಕಲ್ಗೆ ನಾಲ್ಕು ಸಾವಿರ ಡಾಲರ್ ತೆರಿಗೆ ವಿನಾಯಿತಿ ನೀಡ್ತಾ ಇತ್ತು ಮತ್ತು ಸೌರಶಕ್ತಿ ಮತ್ತು ಬ್ಯಾಟರಿ ಉತ್ಪಾದನೆಗೆ ಸಂಬಂಧಪಟ್ಟಂತೆ ತೆರಿಗೆ ರಿಯಾಯಿತಿಗಳನ್ನ ಕೂಡ ನೀಡ್ತಾ ಇತ್ತು. ಆದರೆ ಈ ಹೊಸ ಒನ್ ಬಿಗ್ ಬ್ಯೂಟಿಫುಲ್ ಬಿಲ್ ಈ ಎಲ್ಲ ಸಬ್ಸಿಡಿಗಳನ್ನ ತೆಗೆದು ಹಾಕುವ ನಿರ್ಣಯವನ್ನು ಮಂಡಿಸಿದೆ. ಇದು ನೇರವಾಗಿ ಎಲಾನ್ ಮಸ್ಕ್ ಮೇಲೆ ಪರಿಣಾಮ ಬೀರುತ್ತೆ. ಅದು ಹೇಗೆ ಅಂದರೆ, ಸರ್ಕಾರ ಜನರಿಗೆ ಎಲೆಕ್ಟ್ರಿಕ್ ವೆಹಿಕಲ್ಸ್ ಮೇಲೆ ಸಬ್ಸಿಡಿ ಅಥವಾ ತೆರಿಗೆ ವಿನಾಯಿತಿ ನೀಡದೇ ಇದ್ದರೆ ಗ್ರಾಹಕರು ಹೆಚ್ಚಿನ ಹಣ ನೀಡಿ ವೆಹಿಕಲ್ಗಳನ್ನ ಖರೀದಿ ಮಾಡಬೇಕಾಗತ್ತೆ. ಆ ಸಂದರ್ಭದಲ್ಲಿ ಗ್ರಾಹಕರು ಎಲೆಕ್ಟ್ರಿಕ್ ವೆಹಿಕಲ್ಗಿಂತ ಹೆಚ್ಚಾಗಿ ಪೆಟ್ರೋಲ್ ಅಥವಾ ಡೀಸೆಲ್ ಗಾಡಿಗಳನ್ನ ಜಾಸ್ತಿ ಬೈ ಮಾಡ್ತಾರೆ. ಯಾಕೆಂದರೆ ಎಲೆಕ್ಟ್ರಿಕ್ ವೆಹಿಕಲ್ಸ್ಗೆ ಹೋಲಿಸಿದರೆ ಪೆಟ್ರೋಲ್ ಮತ್ತು ಡೀಸೆಲ್ ವೆಹಿಕಲ್ನ ಬೆಲೆ ಕಡಿಮೆ ಇರುತ್ತೆ. ಹೀಗಾಗಿ ನಷ್ಟ ಆಗೋದು ಯಾರಿಗೆ? ಎಲಾನ್ ಮಸ್ಕ್ ಅವ್ರಿಗೆ. ಹಾಗಾದರೆ ಎಷ್ಟು ನಷ್ಟ ಆಗ್ತಾ ಇದೆ? ಜೆ ಪಿ ಮಾರ್ಗನ್ ಸಂಸ್ಥೆಯ ವಿಶ್ಲೇಷಕ ರಯಾನ್ ಬ್ರಿಂಕ್ಮನ್ ಪ್ರಕಾರ ಈ ಕಡಿತ ಟೆಸ್ಲಾದ ಲಾಭದ ಫಿಫ್ಟಿ ಪರ್ಸೆಂಟ್ಗಿಂತ ಹೆಚ್ಚಿನ ಭಾಗವನ್ನು ಕಸಿದುಕೊಳ್ಳುತ್ತೆ. ಇನ್ನೂ ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂದರೆ ಟೆಸ್ಲಾಕ್ಕೆ ಸುಮಾರು ಒಂದು ಪಾಯಿಂಟ್ ಎರಡು ಬಿಲಿಯನ್ನಷ್ಟು ಆದಾಯ ನಷ್ಟವಾಗುತ್ತೆ. ಇದರ ಜೊತೆಗೆ C A R B Z E V credit sales ಅಂದರೆ ಝೀರೋ ಎಮಿಷನ್ ವೆಹಿಕಲ್ಗಳ ಕ್ರೆಡಿಟ್ ಅನ್ನು ಕೂಡ ಮಾರಾಟದಿಂದ ತೆಗೆದುಹಾಕಿದರೆ ಟೆಸ್ಲಾಗೆ ಇನ್ನೂ ಎರಡು ಬಿಲಿಯನ್ನಷ್ಟು ನಷ್ಟವಾಗುತ್ತೆ. ಇದು ಮಸ್ಕ್ ಮುನಿಸಿಗೆ ಮೊದಲ ಮತ್ತು ಪ್ರಮುಖ ಕಾರಣ. ಇದರೊಂದಿಗೆ ಇನ್ನೂ ಒಂದು ವೈಯಕ್ತಿಕ ಕಾರಣ ಕೂಡ ಇದೆ. ಆ ಕಾರಣ ಏನಂದರೆ, ಅಮೆರಿಕದ ನಾಸಾ ಸಂಸ್ಥೆ, ನಾಸಾ ಅಂದರೆ ನಿಮಗೆಲ್ಲ ಗೊತ್ತಿರುವ ಹಾಗೆ ನ್ಯಾಷನಲ್ ಏರೋನಾಟಿಕ್ಸ್ ಮತ್ತು ಸ್ಪೇಸ್ ಅಡ್ಮಿನಿಸ್ಟ್ರೇಷನ್, ನಮ್ಮ ಇಸ್ರೋ ಥರ. ಈ ಸಂಸ್ಥೆಯ ಮುಖ್ಯಸ್ಥರ ಸ್ಥಾನಕ್ಕೆ ಮಸ್ಕ್ ತನ್ನ ಸ್ನೇಹಿತನಾದ ಜಾರೆಡ್ ಐಸಾಕ್ಮನ್ ಹೆಸರನ್ನ ರೆಕಮೆಂಡ್ ಮಾಡಿದ್ರು. ಆದರೆ ಟ್ರಂಪ್ ಇದನ್ನು ಒಪ್ಕೊಂಡಿಲ್ಲ. ಹೀಗಾಗಿ ಮಸ್ಕ್ ಅವಮಾನಿತರಾಗಿದ್ರು. ಇದರ ಜೊತೆಗೆ ಇನ್ನೂ ಒಂದು ಅಂಶ ಇದೆ. ಈ ಅಂಶ ಕೇವಲ ಮಸ್ಕ್ ಮಾತ್ರವಲ್ಲ, ಭಾರತೀಯರಿಗೂ ನಷ್ಟ ಮಾಡುವಂಥ ಅಂಶ. ಆ ಅಂಶ ಏನು ಅಂತಂದರೆ ಅದುವೇ Remittance ಟ್ಯಾಕ್ಸ್. ಏನಿದು Remittance ಟ್ಯಾಕ್ಸ್? ಹಾಗಾದರೆ ಭಾರತಕ್ಕೆ ಹೇಗೆ ಇದರಿಂದ ತೊಂದರೆ ಆಗುತ್ತೆ? ಸ್ನೇಹಿತರೆ, ರೆಮಿಟೆನ್ಸ್ ಅಂದರೆ ಅಮೆರಿಕ ಮೂಲಕ ವಿದೇಶಗಳಿಗೆ ಕಳುಹಿಸುವ ಹಣ, ಅಂದರೆ ಅಮೆರಿಕದಿಂದ ಭಾರತಕ್ಕೆ ಬರುವ ಹಣ ಅಂತ ನಾವು ಅಂದ್ಕೊಳ್ಬಹುದು. ಇದರ ಮೇಲೆ ಹಾಕುವಂಥ ತೆರಿಗೆಗೆ Remittance ಟ್ಯಾಕ್ಸ್ ಅಂತ ಕರೀತಾರೆ. ಇದಕ್ಕಿಂತ ಮುಂಚೆ ಇದು ಇರಲಿಲ್ಲ. ಹಾಗಾದರೆ ಯಾರೆಲ್ಲ ಇದರ ಅಡಿ ಬರ್ತಾರೆ? ಇದು ಮುಖ್ಯವಾಗಿ ಯು ಎಸ್ ಪ್ರಜೆ ಅಲ್ಲದವರಿಗೆ ಅನ್ವಯಿಸುತ್ತೆ. ಅಂದರೆ ನಮ್ಮ ಥರ ದೇಶಗಳಿಂದ ಅಮೆರಿಕಕ್ಕೆ ಹೋಗಿ ಅಲ್ಲಿ ನೆಲೆ ನಿಂತು ಅಲ್ಲಿ ಹಣ ಗಳಿಸಿರುವಂಥ ವ್ಯಕ್ತಿಗಳಿಗೆ ಇದು ಅನ್ವಯಿಸುತ್ತೆ. ಮುಖ್ಯವಾಗಿ ಗ್ರೀನ್ ಕಾರ್ಡ್ ಹೊಂದಿರುವವರು, ಜೊತೆಗೆ H one B, L one, H two A, H two B ವೀಸಾದಾರರಿಗೆ ಇದು ಅನ್ವಯಿಸುತ್ತೆ. ಈ ತೆರಿಗೆ ದರವನ್ನು ಮೊದಲು ಫೈವ್ ಪರ್ಸೆಂಟ್ ಇಟ್ಟಿದ್ರು ಟ್ರಂಪ್. ಅದಾದ ನಂತರ ಇದಕ್ಕೆ ವಿರೋಧ ಹೆಚ್ಚುತ್ತೆ. ಹೀಗಾಗಿ ಈ ದರವನ್ನು ಈಗ ಮೂರು ಪಾಯಿಂಟ್ ಐದು ಪರ್ಸೆಂಟ್ಗೆ ಇಳಿಸಿದ್ದಾರೆ. ಇದು ಭಾರತೀಯರಿಗೆ ಸಾಕಷ್ಟು ತೊಂದರೆ ಕೊಡುತ್ತೆ. ಹೇಗೆ ಅನ್ನೋದನ್ನು ನೋಡೋಣ. ಅದಕ್ಕಿಂತ ಮುಂಚೆ ಅಮೆರಿಕದಲ್ಲಿ ಎಷ್ಟು ಜನ ಭಾರತೀಯರಿದ್ದಾರೆ, ಭಾರತೀಯ ಮೂಲದವರಿದ್ದಾರೆ ಅಂತ ನೋಡೋದಾದರೆ ಎರಡು ಸಾವಿರದ ಇಪ್ಪತ್ತೈದರ ಅಂಕಿಅಂಶಗಳ ಪ್ರಕಾರ ಸುಮಾರು ಐವತ್ನಾಲ್ಕು ಲಕ್ಷ ಜನ ಭಾರತೀಯ ಮೂಲದ ಜನ ಅಮೆರಿಕದಲ್ಲಿದ್ದಾರೆ. ಇದರಲ್ಲಿ ಗ್ರೀನ್ ಕಾರ್ಡ್ ಹೊಂದಿರುವ ಭಾರತೀಯ ಮೂಲದ ಜನ ಹತ್ತು ಲಕ್ಷಕ್ಕಿಂತ ಹೆಚ್ಚು. ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಂಕಿಅಂಶಗಳ ಪ್ರಕಾರ ಎಚ್ ಒನ್ ಬಿ ವೀಸಾ ಹೊಂದಿರುವ ಭಾರತೀಯರು ಎರಡು ಲಕ್ಷ ಏಳು ಸಾವಿರ. ಎಲ್ ಒನ್ ವೀಸಾ ಹೊಂದಿರುವ ಭಾರತೀಯ ಮೂಲದ ಜನರ ಸಂಖ್ಯೆ ಹತ್ತು ಸಾವಿರಕ್ಕೂ ಹೆಚ್ಚು. ಸೊ ಅಮೆರಿಕದಲ್ಲಿ ನೆಲೆಸಿರುವ ಭಾರತೀಯ ಮೂಲದ ಜನರು ಸಹಜವಾಗಿ ತಮ್ಮ ಕುಟುಂಬಗಳಿಗೆ ಭಾರತಕ್ಕೆ ವಾರ್ಷಿಕವಾಗಿ ಹಣ ಕಳಿಸ್ತಾರೆ. ಎಷ್ಟು ಹಣ ಕಳಿಸ್ತಾರೆ? ವಿಶ್ವ ಬ್ಯಾಂಕ್ನ ಒಂದು ಅಂದಾಜಿನ ಪ್ರಕಾರ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಭಾರತಕ್ಕೆ ರೆಮಿಟ್ ಆದ, ಅಂದರೆ ಭಾರತಕ್ಕೆ ಬಂದಂಥ ಒಟ್ಟಾರೆ ಹಣ, ಅಂದರೆ ಭಾರತೀಯ ಮೂಲದ ಬೇರೆ ಬೇರೆ ಜಾಗದಲ್ಲಿರುವಂಥ ಬೇರೆ ಬೇರೆ ದೇಶಗಳಲ್ಲಿರುವಂಥ ಜನರು ಕಳಿಸಿರುವಂಥ ಒಟ್ಟು ಹಣ ನೂರ ಇಪ್ಪತ್ತೊಂಬತ್ತು ಬಿಲಿಯನ್ ಡಾಲರ್. ಅಮೆರಿಕದಿಂದ ಬಂದಿರುವಂಥ ಹಣ ಎಷ್ಟು ಗೊತ್ತಾ? ಐವತ್ತು ಬಿಲಿಯನ್ ಡಾಲರ್. ಸೊ ಈಗ ಈ ಟ್ಯಾಕ್ಸ್ ಹೇರಿಕೆ ಬಂದರೆ ಏನಾಗುತ್ತೆ ಅನ್ನೋದನ್ನು ನೋಡೋಣ. ಉದಾಹರಣೆಗೆ ಓರ್ವ ಭಾರತೀಯ ಮೂಲದ ವ್ಯಕ್ತಿ ಯು ಎಸ್ನಿಂದ ಒಂದು ಸಾವಿರ ಡಾಲರ್ ಅಂದರೆ ಎಂಬತ್ಮೂರು ಸಾವಿರ ರೂಪಾಯಿಗಳನ್ನು ತನ್ನ ಕುಟುಂಬಕ್ಕೆ ಕಳಿಸಬೇಕು ಅಂದರೆ ಆ ವ್ಯಕ್ತಿ ಮೂವತ್ತೈದು ಡಾಲರ್ ತೆರಿಗೆನ ಕಟ್ಟಬೇಕಾಗತ್ತೆ. ಅಂದರೆ ಇಂದಿನ ದರದಲ್ಲಿ ಸುಮಾರು ಎರಡು ಸಾವಿರದ ಒಂಬೈನೂರು ರೂಪಾಯಿ. ತೆರಿಗೆ ದರ ಹೆಚ್ಚಾದ ಹಾಗೆ ಹೆಚ್ಚು ಹೆಚ್ಚು ಹಣವನ್ನು ಭಾರತೀಯರು ಟ್ಯಾಕ್ಸ್ ರೂಪದಲ್ಲಿ ಕಟ್ಟಬೇಕಾಗತ್ತೆ. ಒಟ್ಟಾರೆಯಾಗಿ ಇದು ಭಾರತೀಯರಿಗೆ ತೊಂದರೆ ಕೊಡುವಂಥ ವಿಚಾರ ಆಗಿದೆ. ಇನ್ನು ಈ ಒಂದು ತೆರಿಗೆ ಕುರಿತು ಎಲಾನ್ ಮಸ್ಕ್ ಅವರೇನು ಹೇಳ್ತಾರೆ ಬನ್ನಿ ನೋಡೋಣ. Elon Musk H one B visa ಕಾರ್ಯಕ್ರಮವನ್ನು ಬೆಂಬಲಿಸ್ತಾರೆ. ಯಾಕೆಂದರೆ ಈ ವೀಸಾ ಮೂಲಕ ಅವರ ಕಂಪನಿಗಳಿಗೆ ಅತ್ಯುತ್ತಮ ಪ್ರತಿಭಾವಂತ ಇಂಜಿನಿಯರ್ಗಳು ಬರ್ತಾರೆ ಬೇರೆ ಬೇರೆ ದೇಶಗಳಿಂದ, ವಿಶೇಷವಾಗಿ ಭಾರತದಿಂದ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಚ್ ಒನ್ ಬಿ ವೀಸಾದ ಸುಧಾರಣೆ ಕುರಿತಾದ ಒಂದು ಚರ್ಚೆಯ ಸಂದರ್ಭದಲ್ಲಿ ಮಸ್ಕ್ ಏನು ಹೇಳಿದ್ರು ಅಂದರೆ, ಅಮೆರಿಕದಲ್ಲಿ ಸೂಪರ್ ಮೋಟಿವೇಟೆಡ್ ಎಂಜಿನಿಯರ್ಗಳ ಕೊರತೆ ಇದೆ ಅಂತ ಹೇಳಿದ್ರು. ಅಂದರೆ ಭಾರತದಿಂದ ಬರಬೇಕು ಇನ್ನೂ ಒಂದಷ್ಟು ಜನ ಅನ್ನೋ ಮಾತನ್ನ ಹೇಳಿದ್ರು. ಈ ಹಿನ್ನೆಲೆಯಲ್ಲಿ ರೆಮಿಟೆನ್ಸ್ ತೆರಿಗೆ ಎಚ್ ಒನ್ ಬಿ ಕಾರ್ಮಿಕರಿಗೆ ಆರ್ಥಿಕ ಒತ್ತಡ ಉಂಟು ಮಾಡುತ್ತೆ. ಹೀಗಾಗಿ ಟೆಸ್ಲಾದ ಕುಶಲ ಕಾರ್ಮಿಕರನ್ನು ಆಕರ್ಷಿಸುವ ಸಾಮರ್ಥ್ಯವನ್ನು ಇದು ಕಡಿಮೆ ಮಾಡುತ್ತೆ. ನೇರವಾಗಿ ಹೇಳೋದಾದರೆ ಇದು ಮಸ್ಕ್ನ ಬಿಸ್ನೆಸ್ ಟ್ಯಾಕ್ಟಿಕ್ಸ್ಗೆ, ಬಿಸ್ನೆಸ್ಗೆ ನೇರವಾಗಿ ಧಕ್ಕೆ ತರುತ್ತೆ. ಹಾಗಾದರೆ ಮಸ್ಕ್ ಈ ಒಂದು ಆಕ್ಟ್ ವಿರುದ್ಧ ಹೇಗೆ ಪ್ರತಿಕ್ರಿಯೆ ನೀಡ್ತಾರೆ? ಅವರು ಪ್ರತಿಕ್ರಿಯೆ ಹೇಗೆ ನೀಡ್ತಾರೆ ಅಂದರೆ ಅದು ಅತ್ಯಂತ ವೈಯಕ್ತಿಕ ದಾಳಿಯಾಗಿತ್ತು ಟ್ರಂಪ್ ವಿರುದ್ಧ. ಏನದು ಬನ್ನಿ ನೋಡೋಣ. ಎಲಾನ್ ಮಸ್ಕ್ ತಮ್ಮ ಟ್ವೀಟ್ಗಳ ಮೂಲಕ ಟ್ರಂಪ್ ಅವರನ್ನು ವೈಯಕ್ತಿಕವಾಗಿ ಹರ್ಟ್ ಮಾಡ್ತಾರೆ. ಅವರು ನೇರ ನೇರ ಟ್ರಂಪ್ ಅವರ ವೋಟರ್ಗಳಿಗೆ ಟಾರ್ಗೆಟ್ ಮಾಡಿದ್ದಾರೆ. ಇದಕ್ಕೆ ಮಸ್ಕ್ ಬಳಸಿಕೊಂಡ ಅಸ್ತ್ರ ಯಾವುದು ಗೊತ್ತಾ? ಅದುವೇ Epstein Files. ಏನಿದು Epstein Files? ಈ ಫೈಲ್ಗಳು ಲೈಂಗಿಕ ದೌರ್ಜನ್ಯದ ಕುರಿತಾಗಿ ಮತ್ತು ಅಪ್ರಾಪ್ತ ವಯಸ್ಕರ ಕಳ್ಳ ಸಾಗಣೆ ಜಾಲದಲ್ಲಿ ಎಪ್ಸ್ಟೀನ್ ಜೊತೆಗೆ ಸಂಬಂಧ ಹೊಂದಿದ್ದ ರಾಜಕಾರಣಿಗಳು, ಶ್ರೀಮಂತ ವ್ಯಕ್ತಿಗಳು ಮತ್ತು ಅಮೆರಿಕದ ಗಣ್ಯರ ಪಟ್ಟಿಯನ್ನು ಒಳಗೊಂಡಿದೆ ಎಂದು ನಂಬಲಾಗಿದೆ. ಈ ಫೈಲನ್ನು ಇನ್ನೂ ತನಕ ಸಾರ್ವಜನಿಕಗೊಳಿಸಿಲ್ಲ. ಪ್ರಶ್ನೆ ಇರೋದು, ಡೊನಾಲ್ಡ್ ಟ್ರಂಪ್ ಅವ್ರಿಗೂ ಇದಕ್ಕೂ ಏನು ಸಂಬಂಧ? ಎಲಾನ್ ಮಸ್ಕ್ ತಮ್ಮ ಟ್ವೀಟ್ ಮೂಲಕ ಏನು ಆರೋಪ ಮಾಡ್ತಾರೆ ಅಂದರೆ, ಡೊನಾಲ್ಡ್ ಟ್ರಂಪ್ ಅವರ ಹೆಸರು ಕೂಡ ಎಪ್ಸ್ಟೀನ್ ಫೈಲ್ಗಳಲ್ಲಿದೆ. ಈ ಫೈಲ್ಗಳನ್ನ ಸಾರ್ವಜನಿಕ ಮಾಡದೇ ಇರಲು ಕಾರಣ ಟ್ರಂಪ್ ಅವರ ಹೆಸರಿರೋದು ಅಂತ ಅವ್ರು ಹೇಳ್ತಾರೆ ತಮ್ಮ ಟ್ವೀಟ್ ಮೂಲಕ. ಹಾಗಾದರೆ ಇದು ನಿಜಾನಾ? ಟ್ರಂಪ್ ಮತ್ತು ಎಪ್ಸ್ಟೀನ್ ಸಾವಿರದ ಒಂಬೈನೂರ ಎಂಬತ್ತರಿಂದ ಎರಡು ಸಾವಿರ ತನಕ ಅತ್ಯುತ್ತಮ ಸ್ನೇಹಿತರಾಗಿದ್ದರು ಅನ್ನೋದು ಇಡೀ ಜಗತ್ತಿಗೆ ಗೊತ್ತಾಗಿದೆ. ಇದಕ್ಕೆ ವಿಡಿಯೋ ಪ್ರೂಫ್ ಕೂಡ ಇದೆ. ಇಬ್ಬರು ಪಾರ್ಟಿಗಳಲ್ಲಿ ಮತ್ತು ಇನ್ನಿತರ ಸಮಾರಂಭಗಳಲ್ಲಿ ತುಂಬ ಕ್ಲೋಸ್ ಆಗಿದ್ರು ಅನ್ನೋದು ಎಲ್ರಿಗೂ ಗೊತ್ತಿದೆ. ಆದರೆ ಈ ಹಗರಣ ಹೊರಬಂದ ನಂತರ ಟ್ರಂಪ್ ಎಪ್ಸ್ಟೀನ್ರಿಂದ ಒಂದು ಅಂತರವನ್ನು ಕಾಯ್ದುಕೊಂಡಿದ್ರು. ಸೊ ಈಗ ಎಲಾನ್ ಮಸ್ಕ್ ಈ ವಿಷಯವನ್ನು ಹೊರತೆಗೆದ್ರೆ ಟ್ರಂಪ್ಗೆ ಏನಾಗುತ್ತೆ? ಯಾಕೆಂದರೆ ಈ ಪ್ರಕರಣ ಇಡೀ ಅಮೆರಿಕವನ್ನೇ ನಡುಗಿಸಿಬಿಟ್ಟಂಥ ಪ್ರಕರಣ. ರಿಪಬ್ಲಿಕನ್ ಪಕ್ಷದ ಅನುಯಾಯಿಗಳು ಈ ಒಂದು ಎಪ್ಸ್ಟೀನ್ ಅನ್ನೋ ವ್ಯಕ್ತಿಯನ್ನು ತುಂಬ ನೀಚನ ಥರ ನೋಡ್ತಾರೆ. ಅಕಸ್ಮಾತ್ ಎಪ್ಸ್ಟೀನ್ ಫೈಲ್ನಲ್ಲಿ ಟ್ರಂಪ್ ಹೆಸರು ಇದೆ ಅಂತ ಗೊತ್ತಾದರೆ ಟ್ರಂಪ್ ಅಧ್ಯಕ್ಷ ಸ್ಥಾನವನ್ನು ಕಳೆದುಕೊಳ್ಳುವ ಚಾನ್ಸ್ ಕೂಡ ಇದೆ. ಹೀಗಾಗಿ ಈ ಆರೋಪ ಟ್ರಂಪ್ ಮೇಲೆ ಮಾಡಿರುವ ಅತ್ಯಂತ ವೈಯಕ್ತಿಕ ಆರೋಪ ಆಗಿದೆ. ಇದರೊಂದಿಗೆ ಟ್ರಂಪ್ ಅವರನ್ನ ಇಂಪೀಚ್ಮೆಂಟ್ ಮಾಡಿ ಅವರ ಸ್ಥಾನಕ್ಕೆ ಉಪಾಧ್ಯಕ್ಷರಾಗಿರುವಂಥ ಜೆ ಡಿ ವ್ಯಾನ್ಸ್ ಅವರನ್ನು ಕೂರಿಸುವ ಪ್ರಸ್ತಾಪವನ್ನು ಕೂಡ ಮಸ್ಕ್ ಮಾಡಿದ್ದಾರೆ. ಇದರೊಂದಿಗೆ ತಮ್ಮದೇ ಆದ ರಾಜಕೀಯ ಪಕ್ಷವನ್ನು ಕಟ್ಟಬಹುದಾ ಅನ್ನೋ ಅಭಿಪ್ರಾಯವನ್ನು ಕೂಡ ಜನರಿಗೆ ಕೇಳಿದ್ದಾರೆ ಮಸ್ಕ್. ಇಷ್ಟೆಲ್ಲ ಆಗ್ತಿರ್ಬೇಕಾದ್ರೆ ಟ್ರಂಪ್ ಅವರು ಕೂಡ ಸಾಕಷ್ಟು ಹುಚ್ಚಾಟಗಳನ್ನ, ಹಗರಣಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಅವರ ಎರಡನೇ ಅವಧಿಯ ಆಡಳಿತ ಸಾಕಷ್ಟು ಇಂಬ್ಯಾಲೆನ್ಸ್ ಇದೆ. ಅವರು ಯಾವಾಗ ಏನು ಮಾತಾಡ್ತಾರೆ ಅನ್ನೋದು ಯಾರಿಗೂ ಗೊತ್ತಾಗ್ತಾ ಇಲ್ಲ. ಒಮ್ಮೆ ಚೀನಾ ಮೇಲೆ ತೆರಿಗೆ ಹಾಕ್ತಾರೆ, ಇನ್ನೊಮ್ಮೆ ರಷ್ಯಾ ಜೊತೆ ವೈಷಮ್ಯ ಕಟ್ಕೊಳ್ತಾರೆ, ಮತ್ತೊಮ್ಮೆ ಭಾರತದೊಂದಿಗೆ ಇರುಸು ಮುರುಸು ಮಾಡ್ಕೊಳ್ತಾರೆ, ಇದರೊಂದಿಗೆ ಪಾಕಿಸ್ತಾನದಲ್ಲಿ ಇನ್ವೆಸ್ಟ್ ಮಾಡ್ತಾರೆ. ಸೊ ಹೀಗೆ ಟ್ರಂಪ್ ಅವರ ಎರಡನೇ ಅವಧಿಯ ಆಡಳಿತ ಸಾಕಷ್ಟು ಅವರ ಜನಪ್ರಿಯತೆಗೆ ಧಕ್ಕೆ ಮಾಡ್ತಾ ಇದೆ. ಅವರು ಮನೆಗೂ ಮಾರಿ ಊರಿಗೂ ಮಾರಿ ಅನ್ನುವಂಥ ಸ್ಥಿತಿಯನ್ನು ತಲುಪ್ತಾ ಇದ್ದಾರೆ. ಹೀಗಿರ್ಬೇಕಾದ್ರೆ ಜಗತ್ತಿನ ಈ ಇಬ್ಬರು ಪವರ್ಫುಲ್ ವ್ಯಕ್ತಿಗಳು, ಒಂದು ಕಡೆ ಅಧ್ಯಕ್ಷ, ಇನ್ನೊಂದು ಕಡೆ ಅತ್ಯಂತ ಶ್ರೀಮಂತ ವ್ಯಕ್ತಿ, ಇವರಿಬ್ಬರ ಮಧ್ಯದ ಹಗ್ಗ ಜಗ್ಗಾಟ, ಈ ತಿಕ್ಕಾಟ ಎಲ್ಲಿಗೆ ಹೋಗಿ ನಿಲ್ಲುತ್ತೆ ಅನ್ನೋದನ್ನು ನಾವು ಮುಂದಿನ ದಿನಗಳಲ್ಲಿ ಗಮನಿಸಬೇಕಾಗಿದೆ. ಸ್ನೇಹಿತರೆ, ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸೋದನ್ನೇ. ಈ ಕುರಿತ ನಿಮ್ಮ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನೋಡ್ತಾರೆ gaurish akki studio, ನೋಡ್ತಾರೆ ಒಳ್ಳೆ ವಿಡಿಯೋಗಳನ್ನ. ನಮಸ್ಕಾರ.